ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಛಾಯಾಗ್ರಹವೆಂದು ಕರೆಯಲ್ಪಡುವ ರಾಹು ಗ್ರಹದ ವಿಶೇಷ ಗೋಚರದ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ವರ್ಷ 2025ರ ಮಾರ್ಚ್ ತಿಂಗಳಿನ ಮಟ್ಟಿಗೆ ರಾಹುವಿನ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಹಾಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ರಾಹು ಗ್ರಹವನ್ನ ನವಗ್ರಹಗಳಲ್ಲಿ ಒಂದು ಪ್ರಮುಖ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಆದರೆ ಉಳಿದ 7 ಗ್ರಹಗಳಂತೆ ರಾಹು ಗ್ರಹಕ್ಕೆ ಯಾವುದೇ ರೀತಿಯ ಭೌತಿಕ ಅಸ್ತಿತ್ವವಿಲ್ಲ. ಆದಾಗ್ಯೂ ರಾಹು ಗ್ರಹಕ್ಕೆ ವೈದಿಕ ಜ್ಯೋತಿಷ್ಯ ಮತ್ತು ಧಾರ್ಮಿಕ ದೃಷ್ಟಿಕೋನದಲ್ಲಿ ಅಧಿಕ ಮಹತ್ವದ ಸ್ಥಾನವನ್ನು ಸಹ ನೀಡಲಾಗಿದೆ. ಅಲ್ಲದೆ ರಾಹು ಗ್ರಹವನ್ನ ಒಂದು ಭ್ರಮಿತ ಗ್ರಹವೆಂದು ಸಹ ಹೇಳಲಾಗುತ್ತದೆ. ಅಲ್ಲದೆ ರಾಹು ಗ್ರಹವನ್ನ ಮುಸುಕಾದ ದೃಷ್ಟಿ, ಸುಳ್ಳು ಭರವಸೆ ಮತ್ತು ಅಂಧ ವಿಶ್ವಾಸದ ಕಾರಕ ಗ್ರಹವೆಂದು ಸಹ ಕರೆಯಲಾಗುತ್ತದೆ. ರಾಹುವಿನ ಪ್ರಭಾವದಿಂದಾಗಿ ವ್ಯಕ್ತಿಯು ಹಗಲುಗನಸು ಕಾಣುವ ಜತೆಗೆ ಸದಾ ಯೋಚನೆಯಲ್ಲಿರುವಂತೆ ಕಂಡುಬರುತ್ತಾನೆ. ಜತೆ ಜತೆಗೆ ರಾಹು ಗ್ರಹದ ಪ್ರಭಾವಕ್ಕೆ ಒಳಪಡುವ ಜಾತಕದವರು ಜೂಜು, ನಶೆ, ಕೆಟ್ಟ ಚಟ ಮತ್ತು ಅವೈದ್ಯ ಗತಿವಿಧಿಗಳತ್ತ ಹೆಚ್ಚು ಆಕರ್ಷಿತರಾಗುತ್ತಾರೆ. ಅಲ್ಲದೆ ಇವರಲ್ಲಿ ಕ್ರಾಂತಿಕಾರಕ ಸ್ವಭಾವ ಜತೆಗೆ ನವೀನತೆಯ ಕಡೆಗೆ ಒಲವು ಕೂಡ ಉಂಟಾಗುತ್ತದೆ. ಇನ್ನು ರಾಹು ಗ್ರಹವು ಕುಂಡಲಿಯ ಯಾವ ಭಾವದಲ್ಲಿ ವಿರಾಜಮಾನನಾಗಿರುತ್ತಾನೋ ಅದರ ಅನುಸಾರವೇ ಫಲಗಳನ್ನು ಸಹ ಪ್ರದಾನ ಮಾಡುವ ಗ್ರಹವೆಂದು ಹೇಳಲಾಗುತ್ತದೆ. ಒಂದೊಮ್ಮೆ ರಾಹು ಗ್ರಹವು ವ್ಯಕ್ತಿಯ ಕುಂಡಲಿಯ ಶುಭ ಭಾವದಲ್ಲಿ ಗೋಚರಿಸುತ್ತಲಿದ್ದರೆ ಆಗ ವ್ಯಕ್ತಿಗೆ ರಾಹು ಗ್ರಹವು ಶುಭ ಫಲಗಳನ್ನು ಕರುಣಿಸುತ್ತಾನೆ. ಅದೇ ಅಶುಭ ಭಾವದಲ್ಲಿ ವಿರಾಜಮಾನನಾಗಿದ್ದರೆ ಆಗ ಅಶುಭ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ವೈದಿಕ ಜ್ಯೋತಿಷ್ಯದ ಅನುಸಾರ ರಾಹು ಗ್ರಹವು ಒಂದು ಪ್ರಭಾವಶಾಲಿ ಗ್ರಹವಾಗಿದೆ. ರಾಹು ಗ್ರಹವು ಯಾವ ಗ್ರಹದೊಂದಿಗೆ ಯುತಿಯನ್ನು ಹೊಂದುತ್ತಾನೋ ಆ ಗ್ರಹದ ರೀತಿಯ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ಅಲ್ಲದೆ ಕುಂಡಲಿಯ ಯಾವ ಭಾವದಲ್ಲಿ ರಾಹುವು ಗೋಚರಿಸುತ್ತಾನೋ ಆ ಭಾವದ ಸ್ವಾಮಿ ಗ್ರಹದ ಸ್ವಭಾವಗಳನ್ನು ಅನುಕರಿಸುವ ಮೂಲಕ ಅದೇ ರೀತಿಯ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಹೀಗಿರಬೇಕಾದರೆ ಪ್ರಸ್ತುತ ರಾಹು ಗ್ರಹವು ರಾಶಿಚಕ್ರದ 12ನೇ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ಮೇಲಾಗಿ ಶನಿದೇವನ ಸ್ವಾಮಿತ್ವದ ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ವಿರಾಜಮಾನನಾಗಿದ್ದಾನೆ. ಇಲ್ಲಿ ರಾಹು ಗ್ರಹವು ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ಹೆಚ್ಚು ಪ್ರಬಲನಾಗಿರಲಿದ್ದು, ಈ ಅವಧಿಯಲ್ಲಿ ಪ್ರತ್ಯೇಕ ದ್ವಾದಶ ರಾಶಿಯ ಜಾತಕದವರಿಗೂ ಒಂದಿಲ್ಲೊಂದು ರೀತಿಯ ವಿಭಿನ್ನ ಪ್ರಭಾವಗಳನ್ನು ಕರುಣಿಸಲಿದ್ದಾನೆಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮಾರ್ಚ್ ತಿಂಗಳಿನ ಮಟ್ಟಿಗೆ ರಾಹು ಗ್ರಹದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಭ್ರಮಿತ ಗ್ರಹ ಅಥವಾ ಛಾಯಾಗ್ರಹವೆಂದು ಕರೆಸಿಕೊಳ್ಳುವ ರಾಹು ಗ್ರಹವು ಪ್ರಸ್ತುತ ಶನಿದೇವನ ಸ್ವಾಮಿತ್ವದ ನಕ್ಷತ್ರದಲ್ಲಿ ಹಾಗೂ ರಾಶಿಚಕ್ರದ 12ನೇ ರಾಶಿಯಾಗಿರುವ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿರುವ ಮೂಲಕ ನಿಮ್ಮ ಕರ್ಮ ಭಾವ ಅಂದರೆ ನಿಮ್ಮ ದಶಮ ಭಾವದಲ್ಲಿ ಗೋಚರಿಸುತ್ತಲಿದ್ದಾನೆ. ಇಲ್ಲಿ ಕರ್ಮಭಾವಲ್ಲಿ ರಾಹು ಗ್ರಹದ ಈ ವಿಶೇಷ ಗೋಚರವು ಮಾರ್ಚ್ ತಿಂಗಳಿನ ಮಟ್ಟಿಗೆ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿರುವ ಚತುರತೆಯನ್ನ ನೀವು ಪ್ರಯೋಗಿಸುವಿರಾದರೆ ಇಲ್ಲಿ ನಕಾರಾತ್ಮಕತೆಯನ್ನ ಸಕಾರಾತ್ಮಕವಾಗಿ ಪರಿವರ್ತಿಸಿಕೊಳ್ಳುವ ಚಾಕಚಕ್ಯತೆ ಕೂಡ ನಿಮ್ಮಲ್ಲಿ ವಿಕಸಿತಗೊಳ್ಳಬಹುದಾಗಿದೆ. ಕಾರಣ ರಾಹು ಗ್ರಹವೂ ಕೂಡ ಶನಿದೇವನಂತೆ ನಿಮಗೆ ಕಠಿಣತೆಯನ್ನ ಮೊದಲು ಪ್ರದಾನ ಮಾಡಿ ನಂತರ ಅದರಿಂದ ಹೊರಬರಬಹುದಾದ ವಿಶೇಷ ಮಾರ್ಗೋಪಾಯಗಳನ್ನು ಕರುಣಿಸುತ್ತಾನೆ. ಈ ಮೂಲಕ ಕಠಿಣ ಪರಿಸ್ಥಿತಿಯನ್ನ ಎದುರಿಸುವ ಅನಿವಾರ್ಯತೆಯನ್ನು ಸೃಷ್ಟಿಸುವ ಮೂಲಕ ನಿಮ್ಮನ್ನ ಪ್ರಬಲ ಮತ್ತು ಸದೃಢಗೊಳಿಸುತ್ತಾನೆ. ಹೀಗಾಗಿ ಇಲ್ಲಿ ಈ ವಿಶೇಷ ಸಮಯದಲ್ಲಿ ನೀವು ಸಮಯೋಚಿತವಾಗಿ ನಡೆದುಕೊಳ್ಳುವ ಅವಶ್ಯಕತೆ ಇದ್ದು, ಇಲ್ಲಿ ಸಮಯವನ್ನು ಲಾಭದಾಯಕವಾಗಿ ಪರಿವರ್ತಿಸಿಕೊಳ್ಳುವ ಅವಕಾಶಗಳನ್ನು ಬಳಸಿಕೊಳ್ಳುವ ಮೂಲಕ ಮುನ್ನಡೆಯಬೇಕು. ಇಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಶನಿದೇವನ ನಕ್ಷತ್ರದ ತೃತೀಯ ಚರಣದ ವೇಳೆ ನಿಮಗೆ ರಾಹು ಗ್ರಹವು ಕೂಟ ನೀತಿ ಮತ್ತು ಚಾಲಾಕಿತನವನ್ನು ಕರುಣಿಸಲಿದ್ದಾನೆ. ಇದನ್ನ ನೀವು ಸಾತ್ವಿಕ ರೀತಿಯಲ್ಲಿ ಬಳಸಿಕೊಳ್ಳುವ ಅವಶ್ಯಕತೆ ಇರಲಿದ್ದು, ಈ ಮೂಲಕ ವೃತ್ತಿ ರಂಗದಲ್ಲಿ ನೀವು ಪ್ರಗತಿ ಕಂಡುಕೊಳ್ಳಲು ಸಾಧ್ಯವಾಗಲಿದೆ. ಇಲ್ಲಿ ರಾಹು ಗ್ರಹದ ಅತ್ಯಂತ ಸದೃಢ ಸ್ಥಿತಿಯು ನಿಮ್ಮ ಜೀವನದಲ್ಲಿ ಅತ್ಯಂತ ಶುಭಕರ ಸ್ಥಿತಿಯ ನಿರ್ಮಾಣ ಮಾಡಲಿದೆ. ಇಲ್ಲಿ ಈ ಹಿಂದಿನ ಸಮಯದಲ್ಲಿ ಉಂಟಾಗಿದ್ದ ಸಂಘರ್ಷವೆಲ್ಲವೂ ಅಂತ್ಯಗೊಳ್ಳಲಿದೆ. ವಿಶೇಷವಾಗಿ ಇಲ್ಲಿಯವರೆಗೂ ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿ ತಲೆದೋರಿದ್ದ ಬಹುತೇಕ ಸಮಸ್ಯೆಗಳೆಲ್ಲವೂ ದೂರಗೊಳ್ಳಲಿವೆ. ಇಲ್ಲಿ ನೀವು ನಷ್ಟದ ಸ್ಥಿತಿಯಿಂದ ಹೊರಬರಲಿದ್ದೀರಿ. ವ್ಯಾಪಾರದಲ್ಲಿ ತಲೆ ದೋರಿದ್ದ ಮಂದಗತಿ ದೂರಗೊಳ್ಳಲಿದೆ. ನಿಂತು ಹೋಗಿದ್ದ ಅಥವಾ ಬಂದಾಗಿದ್ದ ವ್ಯಾಪಾರವೂ ಕೂಡ ಈಗ ಮತ್ತೆ ಆರಂಭಗೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿರುವ ವಿಶೇಷ ಕ್ಷಮತೆ ಹಲವು ರೀತಿಯಲ್ಲಿ ನಿಮಗೆ ಸಹಕಾರಿಯಾಗಿರಲಿದೆ. ಜತೆ ಜತೆಗೆ ಇಲ್ಲಿ ರಾಹು ಗ್ರಹದ ನಕ್ಷತ್ರ ಪರಿವರ್ತನೆಯು ಅನೇಕ ರೋಗಗಳಿಗೂ ಮುಕ್ತಿಯನ್ನ ನೀಡಬಹುದಾಗಿದೆ. ಇಲ್ಲಿ ಮಾತಾಪಿತೃವಿಗೆ ಸಂಬಂಧಿತ ಚಿಂತೆಯೂ ಕೂಡ ಖಂಡಿತ ದೂರಗೊಳ್ಳಬಹುದಾಗಿದೆ. ಇಲ್ಲಿ ಅವರಿಗೆ ಬಾಧಿಸುತ್ತಲಿದ್ದ ಆರೋಗ್ಯ ಸಮಸ್ಯೆಗಳು ಕೂಡ ಶಮಗೊಳ್ಳಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಹಣವನ್ನು ಸಂಪಾದಿಸುವ ಮತ್ತು ಸಂಪಾದಿಸಿದ ಹಣವನ್ನು ಉಳಿಸಿಕೊಳ್ಳುವ ಕ್ಷಮತೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ದುಡ್ಡಿನಿಂದಲೇ ದುಡ್ಡು ಸಂಪಾದಿಸುವ ಕಲೆಯನ್ನ ರಾಹು ಗ್ರಹವು ನಿಮಗೆ ಕರುಣಿಸಲಿದ್ದಾನೆ. ಇಲ್ಲಿ ಹಣಕಾಸಿನ ವಿಷಯದಲ್ಲಿ ನಿಮಗೆ ರಾಹು ಗ್ರಹವು ಚತುರ ಬುದ್ಧಿಯನ್ನ ಕರುಣಿಸಲಿದ್ದಾನೆ. ಆದರೆ ಚಂಚಲತೆಯ ಕಾರಕನೂ ಆಗಿರುವ ರಾಹುವು ಹಣಕಾಸಿನ ವಿಷಯದಲ್ಲಿ ಚಂಚಲೆಯನ್ನು ಸಹ ಕರುಣಿಸಬಹುದಾಗಿದ್ದು, ಇಲ್ಲಿ ಖಂಡಿತ ನೀವು ಸದೃಢ ಮನಸ್ಥಿತಿಯನ್ನು ಹೊಂದಿರಲೇಬೇಕು. ಇನ್ನು ಈ ಅವಧಿಯಲ್ಲಿ ನಿಮಗೆ ರಾಹು ಗ್ರಹವು ಯಾತ್ರೆಗಳ ಯೋಗವನ್ನು ಕರುಣಿಸಲಿದ್ದು, ಯಾತ್ರೆಗಳ ಮೂಲಕವೂ ನಿಮಗೆ ಲಾಭವನ್ನು ಕರುಣಿಸಬಹುದಾದ ಸಾಧ್ಯತೆ ಇರಲಿದೆ. ನಿಮ್ಮ ವೃತ್ತಿ ಜೀವನವೂ ಯಾತ್ರೆಗಳೊಂದಿಗೆ ಬೆಸೆದುಕೊಂಡಿದೆಯಾದರೆ ಈಗ ನಿಮ್ಮ ಕೆಲಸ ನಿಮಗೆ ಹೆಚ್ಚು ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ಯಾವುದೇ ರೀತಿಯ ಕೆಲಸವಿರಲಿ, ಅದು ಹೆಚ್ಚು ಲಾಭವನ್ನು ಕರುಣಿಸಲಿದೆ.
ವಿಶೇಷವಾಗಿ ಇಲ್ಲಿ ಬ್ಯಾಂಕಿಂಗ್ ಸೆಕ್ಟರ್, ಇನ್ಸೂರೆನ್ಸ್ ಕಾರ್ಯದಲ್ಲಿ ಭರಪೂರ ಲಾಭದ ಫಲಗಳು ಖಂಡಿತ ನಿಮ್ಮದಾಗಲಿವೆ. ಇಲ್ಲಿ ಹೋಲ್ಸೇಲ್ ಮಾರಾಟಗಾರರಿಗೂ ಉತ್ತಮ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಉತ್ತರ ಭಾದ್ರಪದ ನಕ್ಷತ್ರದ ತೃತೀಯ ಚರಣದಲ್ಲಿ ರಾಹುವಿನ ಗೋಚರದಿಂದಾಗಿ ಯಾರೂ ಫೀಲ್ಡ್ ವರ್ಕ್ ಮಾಡುತ್ತಾರೋ ಅವರಿಗೂ ಹೆಚ್ಚು ಫಲಪ್ರದವಾಗಿರಲಿದೆ. ಇಲ್ಲಿ ರಾಹುವಿನ ಕರ್ಮ ಭಾವದ ಗೋಚರವು ಅನ್ವೇಷಣೆಯ ಕ್ಷೇತ್ರದಲ್ಲಿ ತೊಡಗಿರುವ ಜಾತಕದವರಿಗೂ ವಿಶೇಷ ಲಾಭವನ್ನು ಕರುಣಿಸಲಿದೆ. ಇಲ್ಲಿ ಅನ್ವೇಷಣೆಯ ಕ್ಷೇತ್ರದಲ್ಲಿ ತೊಡಗಿರುವ ವಿಜ್ಞಾನಿಗಳು ವಿಶೇಷ ಅವಕಾಶಗಳನ್ನು ಹೊಂದಿರಲಿದ್ದಾರೆ. ಅಲ್ಲದೆ ಇಲ್ಲಿ ಹೊಸದೇನನ್ನಾದರೂ ಅನ್ವೇಷಣೆಯನ್ನು ಸಹ ಕೈಗೊಳ್ಳುವ ಯೋಗವಿರಲಿದೆ. ವಿಶೇಷವಾಗಿ ಇಲ್ಲಿ ಪ್ರತ್ಯೇಕ ಜಾತಕದವರಿಗೆ ಈ ಹಿಂದಿನ ದಿನಗಳ ತಪ್ಪುಗಳನ್ನು ಸುಧಾರಿಸಿಕೊಳ್ಳುವ ಅವಕಾಶವನ್ನು ಕರುಣಿಸಲಿದೆ. ಜತೆ ಜತೆಗೆ ಇಲ್ಲಿ ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ಗೋಚರಿಸಲಿರುವ ರಾಹು ಗ್ರಹವು ಧರ್ಮ ಕರ್ಮಗಳ ಪ್ರತಿ ನಿಮ್ಮ ನಂಬಿಕೆಯನ್ನು ಹೆಚ್ಚಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನಿಮ್ಮ ಹಿಂದಿನ ಎಲ್ಲಾ ಧಾರ್ಮಿಕ ಇಚ್ಛೆಗಳ ಪೂರ್ತಿ ಉಂಟಾಗಲಿದೆ. ಆದಾಗ್ಯೂ ಇಲ್ಲಿ ರಾಹು ಗ್ರಹವು ನಿಮಗಿಂತಲೂ ಕಿರಿಯರೊಂದಿಗೆ ಕೊಂಚ ವಿರಸವನ್ನು ಉಂಟು ಮಾಡಲಿದ್ದಾನೆ. ಆದರೆ ಇಲ್ಲಿ ನಿಮಗಿಂತಲೂ ಹಿರಿಯರೊಂದಿಗಿನ ಸಂಬಂಧದಲ್ಲಿ ಉತ್ತಮ ಫಲಗಳನ್ನು ಕರುಣಿಸಲಿದ್ದಾನೆ. ಈ ಎಲ್ಲದರ ಜತೆಗೆ ಈ ಅವಧಿಯಲ್ಲಿ ರಾಹು ಗ್ರಹವು ನಿಮ್ಮ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿತ ವಾದ ವಿವಾದಗಳನ್ನು ಸಹ ಅಂತ್ಯವಾಗಿಸಲಿದ್ದಾನೆ. ವಿಶೇಷವೆನ್ನುವಂತೆ ಇಲ್ಲಿ ಭೂಮಿಗೆ ಸಂಬಂಧಿತ ವ್ಯವಹಾರಗಳು ಚಿಟಿಕೆ ಹೊಡೆಯುವುದರಲ್ಲಿ ಸಂಪನ್ನಗೊಳ್ಳಬಹುದಾಗಿವೆ. ಇಲ್ಲಿ ರಿಯಲ್ ಎಸ್ಟೇಟ್ನಿಂದಾಗಿ ಲಿಕ್ಕರ್ನ ವ್ಯವಹಾರದಲ್ಲಿ ಜತೆಗೆ ಯಾವ ಕಾರ್ಯಗಳು ಶಾರ್ಟ್ ಮಾರ್ಗದಲ್ಲಿ ಮಾಡಲಾಗುತ್ತವೆಯೋ ಅಲ್ಲಿಂದಲೂ ನಿಮಗೆ ಭರಪೂರ ಧನಲಾಭವಾಗಲಿದೆ. ಮಾರ್ಚ್ ತಿಂಗಳಿನಾದ್ಯಂತ ನಿಮಗೆ ಕಡಿಮೆ ಕರ್ಮ ಹೆಚ್ಚು ಲಾಭದ ಸ್ಥಿತಿಯ ನಿರ್ಮಾಣವಾಗಲಿದೆ. ಇಲ್ಲಿ ಸ್ಟಾಕ್ ಮಾರ್ಕೆಟ್ ಮತ್ತು ಕಮೋಡಿಟಿ ಸೆಕ್ಟರ್ನಲ್ಲಿ ನಿಮ್ಮ ವೇಗದ ಗತಿ ಮತ್ತು ತೇಜ ಬುದ್ಧಿಯು ಅತ್ಯುತ್ತಮ ನಿರ್ಣಯಗಳನ್ನು ಕೈಗೊಳ್ಳಲು ಸಹಕಾರಿಯಾಗಿ ಸಾಬೀತಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಅತ್ಯಂತ ಯಶಸ್ಸಿನ ಫಲಗಳನ್ನು ಇಲ್ಲಿ ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ಇಚ್ಛಾನುಸಾರ ಸ್ಥಾನ ಪರಿವರ್ತನೆಯ ಯೋಗವೂ ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ಆಯಾ ಆಸ್ತಿಯು ಬಹುದೀರ್ಘ ಕಾಲದಿಂದಲೂ ಮಾರಾಟವಾಗದೆ ಉಳಿದಿದ್ದು, ಇದು ನಿಮ್ಮ ಸಮಸ್ಯೆಗೆ ಕಾರಣವಾಗಿದ್ದರೆ ಅಂತಹ ಆಸ್ತಿಯೂ ಕೂಡ ಈ ಅವಧಿಯಲ್ಲಿ ಮಾರಾಟ ಮಾಡಲು ನಿಮಗೆ ಸಾಧ್ಯವಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ರಾಹು ಗ್ರಹದ ಪ್ರಸ್ತುತ ಗೋಚರದ ಪ್ರಭಾವಗಳು ಕೆಲಕಡೆಗಳಲ್ಲಿ ನಿಮಗೆ ಸಕಾರಾತ್ಮಕ ಮತ್ತು ಕೆಲಕಡೆಗಳಲ್ಲಿ ನಕಾರಾತ್ಮಕ ಪ್ರಭಾವಗಳನ್ನು ಬೀರಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷಾವಧಿಯಲ್ಲಿ ಪ್ರತ್ಯೇಕ ಜಾತಕದವರು ಕಪ್ಪು ಶ್ವಾನಕ್ಕೆ ರೊಟ್ಟಿಯನ್ನ ತಿನ್ನಿಸುವುದು, ಪಕ್ಷಿಗಳಿಗೆ ಆಹಾರ ಧಾನ್ಯಗಳನ್ನು ಹಾಕುವುದು, ಹಾಗೆ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ. ವೀಕ್ಷಕರೇ, ರಾಹು ಗ್ರಹದ ಮಹಾಗೋಚರದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.